ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಗೀತಾ ಜ್ಞಾನ ದಾರ್ಶನಿಕರೇ, ಮುಂದೆ ಬರತಕ್ಕಂಥ ಸಾಂಖ್ಯ ಯೋಗದಲ್ಲಿ ಸ್ಥಿರತೆಯ ಬಗ್ಗೆ ಶ್ರೀಕೃಷ್ಣ ಮಾತನಾಡ್ತಾನೆ, ಸ್ಥಿತ ಪ್ರಜ್ಞನ ಬಗ್ಗೆ ಶ್ರೀಕೃಷ್ಣ ಮಾತಾಡ್ತಾನೆ. ಯಾವುದನ್ನು ಇಲ್ಲಿ ಅರ್ಜುನ ವಾಚ್ಯವಾಗಿ ಪ್ರಾರ್ಥನೆ ಮಾಡಿದ್ದನೋ, ಸ್ಥಿರವಾಗಿ ನಿಲ್ಲಿಸುವ ರಥವನ್ನ, ಅಂದರೆ ಈ ದೇಹ ಅನ್ನತಕ್ಕಂಥ ರಥ ಸ್ಥಿರವಾಗಿರಲಿ, ಈ ದೇಹ ಅನ್ನುವ ರಥವನ್ನು ಸ್ಥಿರವಾಗಿ ನಿಲ್ಲಿಸುವುದು ಹೇಗೆ ಅನ್ನತಕ್ಕಂಥದ್ದೇ ಮುಂದಿನ ಚರ್ಚೆ ನಡೀತಕ್ಕದ್ದು. ದೇಹವನ್ನು ಸ್ಥಿರವಾಗಿ ನಿಲ್ಲಿಸುವುದೋ ದೇಹಿಯನ್ನು ಸ್ಥಿರವಾಗಿ ನಿಲ್ ನಿಲ್ಲಿಸುವುದು, ಆತ್ಮವನ್ನು ಸ್ಥಿರವಾಗಿ ನಿಲ್ಲಿಸುವುದೋ ಈ ತನುವನ್ನು ಸ್ಥಿರವಾಗಿ ನಿಲ್ಲಿಸುವುದು, ತನು ಸ್ಥಿರವೋ ಅಸ್ಥಿರವೋ, ಆತ್ಮ ಸ್ಥಿರವೋ, ಇಂತಹ ಎಲ್ಲ ಚರ್ಚೆಗಳನ್ನು ನಾವು ಮುಂದಿನ ಅಧ್ಯಾಯದಲ್ಲಿ ನೋಡಲಿದ್ದೇವೆ. ಆ ಮುಂದಿನ ಉತ್ತರ ಪರಂಪರೆಗೆ ಮೂಲ ಬೀಜವಾಗಿ ಅರ್ಜುನ ಕೇಳ್ತಾ ಇದ್ದಾನೆ, ಸ್ಥಾಪಯಿತ್ವಾ ರಥೋತ್ತಮಂ ಹೃಷೀಕೇಶಂ ತದಾ ವಾಕ್ಯಮಿದಮಾಹ ಮಹೀಪತೆ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಯಾವದೇತಾನ್ ನಿರೀಕ್ಷೇಹಂ ಯೋದ್ಧು ಕಾಮಾನವಸ್ಥಿತಾನ್. ಕೃಷ್ಣ ಸ್ಥಾಪಯಿತ್ವಾ ರಥೋತ್ತಮಂ, ಅರ್ಜುನ ಕೇಳಿದ ಪ್ರಶ್ನೆಗೆ, ಅರ್ಜುನನ ಪ್ರಾರ್ಥನೆಗೆ ಅನುಗುಣವಾಗಿ ಸೇನೆಯೋರ್ಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮ, ಎರಡು ಸೈನ್ಯಗಳ ಮಧ್ಯದಲ್ಲಿ ರಥವನ್ನು ನಿಲ್ಲಿಸಿ ಕೃಷ್ಣ ಹೇಳಿದ್ದ. ನೋಡಪ್ಪ, ಈಗ ಕೃಷ್ಣ ಏನು ಹೇಳ್ತಾ ಇಲ್ಲ. ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಷಾಂಚ ಮಹೀಕ್ಷಿತಾಂ ಉವಾಚ ಪಾರ್ಥಪಶ್ಯೈತಾನ್ ಸಮವೇತಾನ್ ಕುರೂನಿತಿ. ಅಯ್ಯ ಅರ್ಜುನ ನೋಡು ಅಂದ ಅವನು. ಹಿಂದೊಮ್ಮೆ ನಾನು ಮಾತನಾಡ್ತಾ ಉಪನಿಷತ್ತುಗಳ ಸಂದರ್ಭದಲ್ಲಿ ಹೇಳ್ತಾ ಇದ್ದಾಗ, ಯಾಜ್ಞವಲ್ಕ್ಯ ಮಹರ್ಷಿಗಳು ತಮ್ಮ ಪತ್ನಿಗೆ ಬ್ರಹ್ಮರಹಸ್ಯವನ್ನು ಹೇಳು ಅಂತ ಹೇಳಿದಾಗ ಅವರು ಹೇಳಿದರು, ಆತ್ಮಾವಾರೇ ದ್ರಷ್ಟವ್ಯ ಅಂತ ಹೇಳಿದರು. ಮೊದಲು ನೋಡು, ಆತ್ಮನನ್ನು ನೋಡಬೇಕು, ನೋಡು. ಅರ್ಜುನನಿಗೆ ಕೃಷ್ಣ ಹೇಳ್ತಾ ಇದ್ದಾನೆ, ನೋಡು ಅಂತ ಹೇಳಿದ. ನೀನೇನೇ ಮಾಡೋದಕ್ಕಿಂತ ಮುಂಚೆ, ಬಹಳ ಪ್ರಧಾನವಾದಂಥ ಸಲಹೆ ಇದು. ನಾವು ಯಾವುದೇ ಕೆಲಸ ಮಾಡುವುದಕ್ಕಿಂತ ಮುಂಚೆ ಯಾರಿದ್ದಾರೆ, ಏನು ಹೇಳ್ತಾ ಇದ್ದಾರೆ, ಅವರ ಸ್ಥಿತಿ ಎಂಥದ್ದು, ಹೇಗಿದ್ದಾರೆ, ಅವರ ಸಂಗ್ರಹ ಏನು, ಇವುಗಳನ್ನು ಮೊದಲು ನೋಡಬೇಕು. ವಿದ್ಯಾಭ್ಯಾಸವನ್ನಾದರೂ ಮಾಡಿ, ಸಂಗೀತವನ್ನಾದರೂ ಕಲಿಯಿರಿ, ವ್ಯಾಪಾರವನ್ನಾದರೂ ಮಾಡಿ, ಯುದ್ಧವನ್ನು ಏನೇ ಮಾಡಿ, ನೀವು ಮೊದಲು ಅಧ್ಯಯನ ಮಾಡಬೇಕು, ಮೊದಲು ನೋಡಬೇಕು. ಈಗಾಗಲೇ ಯಾರೋ ಸಂಸಿದ್ಧರಾಗಿದ್ದಾರಲ್ಲ, ನಮಗಿನ್ನ ಮುಂಚೆ ಇದ್ದಾರಲ್ಲ, ಯುದ್ಧ ಬೇಕು ಅಂತ ಕೇಳ್ತಾ ಇದ್ದಾರಲ್ಲ, ಅವ್ರು ಹೇಗಿದ್ದಾರೆ ನೋಡಯ್ಯ. ಕೃಷ್ಣ ಹೇಳಿದ್ದು ನೋಡು, ಯೋಧರನ್ನು ನೋಡು ಅಂತ ಹೇಳ್ದ. ಯುದ್ಧಕ್ಕೆ ನೀನು ಬಂದಿದ್ದೀಯೇ, ಆ ಯೋಧರನ್ನು ನೋಡಯ್ಯ. ಅವ್ರ ಕಿರೀಟ ಎಷ್ಟು ಚೆನ್ನಾಗಿದೆ, ಹಾಕೊಂಡಿರತಕ್ಕಂಥ ಹಾರ ಎಷ್ಟು ಚೆನ್ನಾಗಿದೆ, ಕೈ ಇಟ್ಕೊಂಡು ಕತ್ತಿ, ಇದೆಲ್ಲ ನೋಡಬೇಕಾದ್ದು. ಯುದ್ಧದಲ್ಲಿ ನೋಡಬೇಕಾದ್ದು ಆ ಯೋಧನ ಯುದ್ಧ ಸಿದ್ಧತೆಯನ್ನು. ಯಾವ ಯಾವ ಸಂದರ್ಭದಲ್ಲಿ ಏನೇನನ್ನು ನೋಡಬೇಕು ಅನ್ನತಕ್ಕಂಥದ್ದು ಬಹಳ ಪ್ರಧಾನವಾದದ್ದು. ಸಾಮಾನ್ಯವಾಗಿ ವಿದ್ಯಾರ್ಥಿಗಳು, ಒಬ್ಬ ತರುಣಿ ಉಪಾಧ್ಯಾಯಿನಿ ಪಾಠ ಮಾಡ್ತಾ ಇದ್ರೆ ಪಾಠ ಮಾಡುವುದನ್ನು ಬಿಟ್ಟು ತರುಣಿಯನ್ನು ನೋಡ್ತಾ ಇರ್ತಾರೆ. ಹೀಗಾಗಿ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ವಿದ್ಯಾರ್ಥಿಗಳಾಗಿರೋದಿಲ್ಲ, ಅವರು ಕಾಮುಕಾರ್ಥಿಗಳಾಗಿರ್ತಾರೆ. ಆದ್ರಿಂದಲೇ ನಮ್ಮ ರಾಜ್ಯದಲ್ಲಿ ಉತ್ತೀರ್ಣತೆಯ ಸಂಖ್ಯೆ ಎಷ್ಟಪ್ಪ ಅಂದರೆ ನೂರಕ್ಕೆ ಮೂವತ್ತೈದು ಅಂದ್ಬಿಡ್ತಾರೆ. ಇನ್ನು ಅರವತ್ತೈದು ಮಂದಿ ಅವರು ವಿದ್ಯಾರ್ಥಿಗಳಲ್ಲ. ವಿದ್ಯೆಯನ್ನು ಅರ್ಥಿಸಬೇಕು ಕಷ್ಟಪಟ್ಟು. ಅವರು ವಿದ್ಯೆಯನ್ನು ಅರ್ಥಿಸುವುದು ಬಿಟ್ಟು ಮಿಕ್ಕಿದ್ದನ್ನೆಲ್ಲ ಅರ್ಥಿಸ್ತಾ ಇರ್ತಾರೆ. ಹೀಗಾಗಿ ನಾವು ನೋಡಬೇಕಾದ್ದು ವ್ಯಕ್ತಿಯನ್ನಲ್ಲ, ವ್ಯಕ್ತಿಯ ಒಳಗಿರುವ ಶಕ್ತಿಯನ್ನ. ವ್ಯಕ್ತಿಯನ್ನು ನೋಡೋಣ, ಆದರೆ ಅದಕ್ಕಿಂತ ಮುಖ್ಯವಾದ್ದು ಆ ವ್ಯಕ್ತಿಯ ಆಂತರ್ಯದಲ್ಲಿ ಇರತಕ್ಕದ್ದು. ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ಕೃಷ್ಣ ನೋಡು ಅಂತ ಹೇಳಿದ. ಅವನು ನೋಡಿದ್ದೇ ಬೇರೆ. ಅವನು ಯೋಧರನ್ನು ನೋಡುವುದು ಬಿಟ್ಟು ತತ್ರ ಪಶ್ಯತಿ ಸ್ಥಿತಾನ್ ಪಾರ್ಥ, ಪಶ್ಯತಿ ನೋಡ್ತಾ ಇದ್ದಾನಂತೆ. ಏನನ್ನು ನೋಡ್ದ ಅವನು? ಪಿತೃನಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪಿತ್ರಾನ್ ಪೌತ್ರಾನ್ ಸಖೀಂಸ್ತಥಾ ಶ್ವಶುರಾನ್ ಸಹೃದಶ್ಚೈವ ಸೇನಯೋರುಭಯೋರಪಿ ತಾನ್ ಸಮೀಕ್ಷ ಸಕೌಂತೇಯಃ ಸರ್ವಾನ್ ಬಂಧೂನವಸ್ಥಿತಾನ್. ಭೀಷ್ಮಾಚಾರ್ಯರು ಯಾರಯ್ಯ? ಸೇನಾನಾಯಕ, ಪರಶುರಾಮರಿಂದ ವಿದ್ಯೆಯನ್ನು ಕಲಿತಿರತಕ್ಕವರು, ದೇವಲೋಕದಲ್ಲಿ ಬೃಹಸ್ಪತ್ಯಾಚಾರ್ಯರಿಂದ ಅಧ್ಯಯನ ಪಾಂಡಿತ್ಯಕ್ಕೆ ಒಳಗಾಗಿರತಕ್ಕಂಥವರು, ಅಂಥವರ ಎದುರು ಇದ್ದಾರೆ. ಅವರ ಜೊತೆಗೆ ಯುದ್ಧ ಮಾಡಬೇಕಾದ್ರೆ ನಾನು ಹೇಗೆ, ಎಂಥ ಶಸ್ತ್ರಾಸ್ತ್ರಗಳನ್ನು ತಗೋಬೇಕು, ಯಾವ ರೀತಿ ಸಜ್ಜಾಗಬೇಕು? ಇದು ಕೃಷ್ಣ ಹೇಳಿದ್ದಿದು. ನೀನು ಯೋಧನನ್ನು ನೋಡಯ್ಯ ಅಂದ್ರೆ ಈತ ನಮ್ಮ ತಾತನ ನೋಡ್ತಾ ಇದ್ದೀನಿ ಅಂತಾನು. ತತ್ರಾಪಶ್ಯತಿ ಸ್ಥಿತಾನ್ ಪಾರ್ಥ ಪಿತೃನಥ ಪಿತಾಮಹಾನ್. ಯೋ, ನಮ್ಮ ತಾತನ್ ನೋಡ್ತಾ ಇದ್ದೀನಲ್ಲಯ್ಯ ಅಂತಾನೆ. ನೋಡ್ಬೇಕಾದ ಅದಲ್ಲ ಅವನು. ಯುದ್ಧ, ನಮ್ಮಲ್ಲಿಯೂ ಕನ್ನಡದಲ್ಲೊಂದು ಗಾದೆ ಉಂಟು, ದಂಡಿನಲ್ಲಿ ಸೋದರ ಮಾವನೆ ಅಂತ. ಆದರೆ ಯುದ್ಧ ಮಾಡೋದಕ್ಕೆ ಹೋಗಿದ್ದಾಗ ಬಂಧು ಬಾಂಧವ್ಯದ ಪ್ರಶ್ನೆ ಇಲ್ಲ ಇಲ್ಲಿ. ನ್ಯಾಯಾಧೀಶ ಕೂತ್ಕೊಂಡಿದ್ದಾನ್ರಿ, ಆತನ ಒಂದು ಒಬ್ಬ ಆರೋಪಿ ಬಂದಿದ್ದಾನೆ. ಆರೋಪಿ ನೋಡ್ತಾ, ಅರೇ ನನ್ನ ಸ್ನೇಹಿತನ ಮಗನಲ್ಲ ಇವನು, ಇಲ್ಲ, ಅದೆಲ್ಲ ನೋಡ್ಬೇಕಾದ್ದು. ಆರೋಪಿಯನ್ನು ಆರೋಪಿಯಂತೆ ನೋಡಬೇಕು. ಪಿತೃನಥ ಪಿತಾಮಹಾನ್ ಆಚಾರ್ಯಾನ್. ಭಾರದ್ವಾಜರಯ್ಯ ಅವರು, ದ್ರೋಣಾಚಾರ್ಯರು ನಮಗೆಲ್ಲ ಪಾಠ ಹೇಳ್ಕೊಟ್ಟಿದ್ದಾರೆ. ಇನ್ನು ಅವರ ಶಕ್ತಿ ಎಷ್ಟಿರಬೇಕು? ಅಂಥ ಮಹಾ ಒಳ್ಳೆ ಪರಶಿವನಂತೆ ಇರತಕ್ಕಂಥ ದ್ರೋಣಾಚಾರ್ಯರನ್ನ ಹೇಗೆ ಗೆಲ್ಲೋದೀಗ? ಯುದ್ಧ ಇದು. ಏನು ಮನೆಗೆ ಊಟಕ್ಕೆ ಕರೆದಿಲ್ಲ, ಪಾಯಸ ತಗೊಳ್ಳಿ ಅದು ಮಾಡಿ, ಇಲ್ಲ, ಅದೆಲ್ಲ ಅಲ್ಲ. ಈಗ ಯುದ್ಧಕ್ಕೆ ಬಂದು ನಿಂತ್ಕೊಂಡಿದ್ದಾಗ ಆಚಾರ್ಯಾನ್, ಅಯ್ಯೋ ನಮ್ಮ ಗುರುಗಳು ನೋಡ್ತಾ ಇದ್ದೀನಲ್ಲ, ಮತ್ತೆ ಈ ಬಿಲ್ ಹೇಗೆ ಎದ್ದೇಳುತ್ತೆ ಮೇಲಕ್ಕೆ? ಯುದ್ಧ ನೋಡಿ ಸ್ವಾಮಿ, ಭೀಷ್ಮರಾಗಲಿ ದ್ರೋಣರಾಗಲಿ ಇವರು ಯಾರೂ ಹೊಸಬರಲ್ಲ. ಇವರೆಲ್ಲ ಮಾವ, ಸೋದರ ಮಾವ, ಬಾವ, ಅಣ್ಣ, ತಮ್ಮ ಎಲ್ಲ ಗೊತ್ತು ನಮಗೆ. ಗೊತ್ತಿದ್ದೇ ಯುದ್ಧಕ್ಕೆ ಸಿದ್ಧರಾಗ್ಬಿಟ್ಟಿದೀವಿ. ಇವಾಗ ಏನು ಹೇಳೋದು, ಅಯ್ಯೋ ನಮ್ಮ ಗುರುಗಳು ಹಾರು ಯುದ್ಧಕ್ಕೆ ಬರಲೇಬೇಕಾಗಿರ್ಲಿಲ್ಲ. ಪಿತ್ರಾನ್ ಪೌತ್ರಾನ್, ಅಯ್ಯೋ ಕೆಲವರು ನೋಡಿದ್ರೆ ನನಗೆ ಮೊಮ್ಮಕ್ಕಳಿದ್ದಾಗಿದ್ದಾರಲ್ಲಪ್ಪ, ಯುದ್ಧನಪ್ಪ ಅದು. ಶ್ವಶುರಾನ್, ನಮ್ಮ ಸೋದರ ಮಾವ, ಮಾವ, ಶ್ವಶುರ ಅಂದ್ರೆ ಮಾವ, ಹೆಣ್ಣು ಕೊಟ್ಟವನು. ಸಹೃದಶ್ಚೈವ, ಎಷ್ಟೋ ಜನ ಸ್ನೇಹಿತರು ಬೇರೆ ಇದ್ದಾರಲ್ಲ ಇಲ್ಲಿ. ತಾನ್ ಸಮೀಕ್ಷ್ಯ ಸಕೌಂತೇಯ, ಅದನ್ನು ಈಕ್ಷಣೆ ಮಾಡಿದನಂತೆ. ಕೃಷ್ಣ ಹೇಳಿದ್ದು ನೋಡುವಂತಿದ್ದು ಬೇರೆ, ನೋಡ್ತಾ ಇರೋದು ಬೇರೆ. ಇದ್ದಕ್ಕಿದ್ದ ಹಾಗೆ ನಮ್ಮ ಅರ್ಜುನನಿಗೆ ಕೃಪಯಾವಿಷ್ಟೋ ಕೃಪಯಾ ಪರಯಾವಿಷ್ಟೋ ವಿಷೀದನ್ನಿದಮಬ್ರವೀತ್. ಅವನಿಗೆ ಕೃಪೆ ಹುಟ್ಟಿ ಬಿಡುತ್ತು, ಕರುಣೆ ಹುಟ್ಟಿ ಬಿಡುತ್ತು. ಅಯ್ಯೋ ಅನ್ನಿಸ್ತು. ಸಹಜವೇ ಅನ್ನಿಸುತ್ತೆ ಹಾಗೆ.
ಕೇಳುವುದು ಬೇರೆ, ನೋಡುವುದು ಬೇರೆ. ಅರ್ಜುನನಲ್ಲಿ ಈಗ ಆಗ್ತಾ ಇರತಕ್ಕಂಥ ಬದಲಾವಣೆ ನಾವಷ್ಟು ಅಲಕ್ಷ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಸರಿಯೇ ಅಲ್ಲವೇನೋದು ಎರಡನೇ ಬಾ ಮಾತು. ಆದಾಗ ಅನ್ಸುತ್ತೆ. ಈಗ ಇನ್ನೂ ಯುದ್ಧ ಶುರುವಾಗಿಲ್ಲ ಸ್ವಾಮಿ, ಯುದ್ಧ ಶುರುವಾಗತ್ತೆ. ವ್ಯಾಸ ಮಹರ್ಷಿಗಳು ಧೃತರಾಷ್ಟ್ರನಿಗೆ ಹೇಳಿದರು, ಮಗನೇ, ಯುದ್ಧ ಆರಂಭ ಆಗುತ್ತೆ, ಇನ್ನು ಕುರುಡನಾಗಿ ಬಿಟ್ಟಿದ್ದೀಯೇ ನೀನು, ಯುದ್ಧವನ್ನು ನೋಡಬೇಕು ಅನ್ನತಕ್ಕಂಥ ಇಷ್ಟ ಇದ್ದೇ ಇರುತ್ತೆ, ನಿನ್ನ ಮಗನಿಗೆ ಜಯವಾಗುತ್ತೋ ಅಪಜಯವಾಗುತ್ತೋ, ಸಲಹೆ ಏನಾದರೂ ಕೊಡಬೇಕು, ಹೀಗೆಲ್ಲ ಇದ್ದೇ ಇರುತ್ತೆ. ಆದರೆ ನಾನು ನಿನಗೆ ಕಣ್ಣು ಕೊಡ್ತೀನಪ್ಪ, ನೋಡು. ಧೃತರಾಷ್ಟ್ರ ಒಂದು ಕ್ಷಣ ಯೋಚನೆ ಮಾಡಿ ಹೇಳಿದ, ಬೇಡಪ್ಪ ಅಂದ ಅವನು. ಬೇಡ ದೊಡ್ಡಪ್ಪ ನನಗೆ. ಯಾಕಯ್ಯ? ಹೇಗಪ್ಪ ನೋಡಲಿ ನಾನು, ಜ್ಞಾತಿ ಬಾಂಧವರು ಸಾಯುವುದನ್ನು ಹೇಗೆ ನೋಡಲಿ ನಾನು? ಆಯಿಂದ ನಂಗೆ ದೃಷ್ಟಿ ಕೊಡಬೇಡಪ್ಪ ಅಂದರೆ, ಹಾಗಾದ್ರೆ ಬೇಡವೋ? ಅಲ್ಲ, ಕೇಳ್ತೀನಿ ಬೇಕಾದ್ರೆ ಸಂಜೆ ಹಿಂಗೆ ಕೊಟ್ಬಿಡು. ಕಣ್ಣಲ್ಲಿ ನೋಡೋದು ಬಹಳ ಕಷ್ಟ, ಅದು ಸಹಜ. ಅದು ಹಾಗೆ ಅರ್ಜುನಿಗೆ ಅನ್ನಿಸ್ತಾ ಇದೆ, ಸಹಜವೇ. ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ. ಅಯ್ಯ, ನನಗೆ ಅಯ್ಯೋ ಅನ್ನಿಸ್ತಾ ಇದೆ ಕೃಷ್ಣ. ಯಾಕೆ ಅಂದರೆ ಇಲ್ಲಿರೋರೆಲ್ಲ ಸ್ವಜನರಯ್ಯ, ಎಲ್ಲ ನನ್ನ ಬಂಧು ಬಾಂಧವರಯ್ಯ. ಅಲ್ಲ ಅಂತ ಯಾರು ಹೇಳಿದರು? ಗೊತ್ತಿರಲಿಲ್ವ ಅದಿಲ್ಲಿ ತನಕ? ನಿನ್ನೆ ತಾನೇ ದುರ್ ದುರ್ಯೋಧನನ ಅಪಾರ ಸೈನ್ಯವನ್ನು ನೋಡಿ ಧರ್ಮರಾಯ ಹೆದರ್ಕೊಂಡು ಬಿಟ್ಟಿದ್ದ. ಅರ್ಜುನ ಏನ್ ಹೇಳಿದ್ದ? ನೀನ್ ಯಾಕೆ ಹೆದರ್ಕೊಳ್ತೀಯಾ? ಇವರೆಲ್ಲ ಅಧರ್ಮಿಗಳಾಗಿದ್ದಾರೆ, ನಾರದರು ಹೇಳಿದ್ದಾರಲ್ವೇ, ಇದು ನಮ್ಮದು ಧರ್ಮ ಯುದ್ಧ, ಜೊತೆ ಕೃಷ್ಣ ಇದ್ದಾನೆ, ನೀನು ಹಿಂಜರಿಬೇಕಾಗಿಲ್ಲ, ಒದ್ದಾಡು ಕೂಡುದು, ಇದೆಲ್ಲ ಇವನೇ ಉಪದೇಶ ಮಾಡಿಬಿಟ್ಟಿದ್ದಾನೆ ಹಿಂದಿನ ಸಲ ಧರ್ಮರಾಯನಿಗೆ. ಈಗ ಹೇಳ್ತಾ ಇದ್ದಾನೆ, ಕೃಪಯಾ ಪರಯಾ ವಿಷ್ಟೋ ವಿಷೀದನ್ನಿದಮಬ್ರವೀತ್ ಸ್ವಜನಂ ಹಿ ಕಥಂ ಕೃಷ್ಣ. ಎಲ್ಲರೂ ಸ್ವಜನರಲ್ಲಪ್ಪ, ಸ್ವಜನರಲ್ಲದೆ ಇದ್ರೆ ಚರ್ಚಿಸಿದ್ದೆ ಅಂತ ಒಂದು. ಅಲ್ಲಿಗೆ ಒಂದೇನು ಕರುಣೆ ಎನ್ನತಕ್ಕಂಥದ್ದು ಗಮನ ಇಡಬೇಕು ಈ ಅಂಶವನ್ನು. ಕೃಪಯ, ಕರುಣೆ ಎನ್ನತಕ್ಕಂಥದ್ದು ಕೃಪೆಯ ವೇಷವನ್ನು ತೊಟ್ಟು ಬಂದಿದೆ. ಮನೋದೌರ್ಬಲ್ಯ ಅನ್ನತಕ್ಕಂಥದ್ದು ಕೃಪೆಯ ವೇಷವನ್ನು ತೊಟ್ಟು ಬಂದು ಬಿಟ್ಟಿದೆ. ಒಬ್ಬ ತಂದೆ ಹೋಗಿದ್ದಾನೆ ಶಿಕ್ಷಕನ ಹತ್ತಿರ.
ನನ್ನ ಮಗನೆಲ್ಲ ಹೊಡಿ ಹೊಡಿಬೇಡ್ರಿ ನೀವು, ಪಾಠ ಹೇಳ್ಕೊಡ್ರಿ ಆತನಿಗೆ, ಬುದ್ಧಿ ಕಲಿಸ್ಬೇಕ್ರಿ. ಶಿಕ್ಷಕ ಕೇಳಿದ್ದಾನೆ, ನಿಮಗ ತಪ್ಪು ಮಾಡಿದ್ರೆ ಏನು ಮಾಡಬೇಕು? ಹೊಡಿ ಕೊಡುದು ಅಂತ ಇದ್ದೀರಲ್ಲ, ಒಂದು ಕೆಲಸ ಮಾಡಿ, ಪಕ್ಕದವನು ಹೊಡೆದು ಬಿಡಿ, ನೋಡಿ ಇವನಿಗೆ ಹೆದರಿಕೆ ಆಗಲಿ, ಇವನು ಹೊಡಿಬೇಡಿ. ಪಕ್ಕದವನಿಗೆ ಹೊಡೆಯಬಹುದು, ಮಗನಿಗೆ ಹೊಡೆಯಬಾರದು. ಹಾಗೆ ಇಲ್ಲಿ ಅರ್ಜುನನ ಮಾತೇನು? ಸ್ವಜನಂ ಹಿ ಕಥಂ ಕೃಷ್ಣ. ಅಯ್ಯ ಕೃಷ್ಣ, ಇವರೆಲ್ಲ ನನ್ನ ಬಂಧು ಬಾಂಧವರಲ್ಲಿ, ಅವರಲ್ಲದೆ ಚೇಚ್ತಾ ಇದ್ದೆ ನಾನು. ಬಂಧು ಬಾಂಧವರಾದ್ದರಿಂದ ನನಗೆ ಕೃಪಯಾ ಪರಯಾ ವಿಷ್ಟೋ ವಿಷೀದನ್ನಿದಮಬ್ರವೀತ್. ಹೇಗಯ್ಯ ಕೊಲ್ಲಲಿ ಇವರನ್ನೆಲ್ಲಾನು? ಇವ್ರು ನೋಡಿ ಏನಾಗ್ಬಿಡ್ತಿದೆ? ಸೀದಂತಿ ಮಮಗಾತ್ರಾಣಿ ಮುಖಂಚ ಪರಿಶುಷ್ಯತಿ ವೇಪಸುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ ನ ಚ ಶಕ್ನೋಂ ವ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ನ ಚ ಶ್ರೇಯೋನುಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ನ ಚ ಶ್ರೇಯೋನುಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ಆಹವೇ ಯುದ್ಧಭೂಮಿಯಲ್ಲಿ ಸ್ವಜನರನ್ನ ಹತ್ವಾ ಸಾಯಿಸ್ತಕ್ಕಂಥದ್ದು ನ ಚ ಶ್ರೇಯ, ಅದು ಶ್ರೇಯಸ್ಸಾಗೋದಿಲ್ಲ. ಸೀದಂತಿ ಮಮ ಗಾತ್ರಾಣಿ, ಅಯ್ಯೋ ನನ್ನ ಇಡೀ ದೇಹ ಸುಟ್ಟು ಹೋಗ್ತಾ ಇದೆ ಕಣಯ್ಯ, ಅದನ್ನು ನೆನೆಸ್ಕೊಂಡೇನೆ. ಮುಖಂಚ ಪರಿಶುಷ್ಯತಿ, ನನ್ನ ನಾಲಿಗೆ ಎಲ್ಲ ಒಣಗಿ ಹೋಗ್ತಾ ಇದೆ. ವೇಪಥುಶ್ಚ ಶರೀರೇಮೆ, ನನ್ನ ಇಡೀ ದೇಹ ನಡುಗ್ತಾ ಇದೆ ಕಣಯ್ಯ. ರೋಮಹರ್ಷಶ್ಚ ಜಾಯತೆ, ಭಯ ಆಗಿಬಿಟ್ಟು ನನಗೊಂಥರ ಆಗ್ಬಿಡ್ತಾ ಇದೆ, ಕೂದಲೆಲ್ಲ ಮುದುರ್ಕೊಂಡು ಹೋಗ್ಬಿಡ್ತಾ ಇದೆ. ಗಾಂಡೀವಂ ಸ್ರಂಸತೆ ಹಸ್ತ, ನನ್ನ ಕೈಯಿಂದ ಗಾಂಡೀವ ಜಾರ್ ಹೋಗ್ತಾ ಇದೆ ಕಣಯ್ಯ. ತ್ವಚ್ಚೈವ ಪರಿದಹ್ಯತೆ, ನನ್ನ ಚರ್ಮ ಸುಡ್ತಾ ಇದೆ ಕಣಯ್ಯ. ನಚ ಶಕ್ನೋಂ ವ್ಯವಸ್ಥಾತುಂ, ನನಗೆ ಶಕ್ತಿನೇ ಇಲ್ಲದೆ ಆಗಿಬಿಟ್ಟಿದೆ. ಭ್ರಮತೀವ ಚ ಮೇ ಮನಃ, ನನ್ನ ಮನಸ್ಸಿಗೆ ಭ್ರಮೆ ಹುಟ್ಕೊಂಡ್ಬಿಟ್ಟಿದೆ. ದಯಮಾಡಿ ಗಮನಿಸಿ, ಇದನ್ನೇ ಶ್ರೀ ಶ್ರೀ ಶಂಕರರ ಅದ್ವೈತದಲ್ಲಿ ಹೇಳ್ತಕ್ಕದ್ದು. ಅರ್ಜುನ ವಿಷಾದ ಯೋಗ ಅನ್ನತಕ್ಕಂಥದ್ದು ಯಾತಕ್ಕೆ ಬಹಳ ಪ್ರಧಾನ ಅಂದರೆ, ನಾವು ಭ್ರಮೆಯಲ್ಲಿ ಇರ್ತೀವಿ, ಮೋಹಿತರಾಗಿರ್ತೀವಿ, ಮಾಯದಲ್ಲಿ ಮುಸುಕಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ, ಅಜ್ಞಾನದಿಂದ ಪೀಡಿತರಾಗಿರ್ತೀವಿ. ಆ ಅಜ್ಞಾನವನ್ನು ಹರಿದೇ ಸುಜ್ಞಾನ ಅನ್ನತಕ್ಕಂಥದ್ದು ಬರಬೇಕಾಗಿರ್ತಕ್ಕಂಥದ್ದು. ಆ ಮಿಥ್ಯಾ ಮಾಯಾ ಮೋಹ ಅನ್ನತಕ್ಕಂಥ ವೇಷವನ್ನು ಧರಿಸಿ ಬಂದಿರತ್ತಲ್ಲ ಆ ಅಜ್ಞಾನ, ಅದನ್ನು ಹರಿಬೇಕು, ಅದಕ್ಕೆ ಸುಜ್ಞಾನ ಬರಬೇಕು, ಸುಜ್ಞಾನ ಕೃಷ್ಣನಿಂದ ಬರಬೇಕು. ಆ ಮೋಹದ ಪರೆಯನ್ನು ಹರಿಯದ ತನಕ ಸತ್ಯ ಸೂರ್ಯನ ಸಾಕ್ಷಾತ್ಕಾರ ಆಗೋದಿಲ್ಲ.
ಹೀಗಾಗಿ ಅರ್ಜುನ ವಿಷಾದ ಯೋಗದಲ್ಲಿ ಭ್ರಮತೀವಚಮೇ ಮನಃ, ನಮ್ಮ ಮನಸ್ಸುಗಳಿಗೆ ಭ್ರಮೆಯಾಗಿ ಬಿಟ್ಟಿದೆ. ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ, ವಿಪರೀತಾನಿ, ನಿಮಿತ್ತಗಳು ಅಂದ್ರೆ ಶಕುನಗಳು, ವಿಪರೀತವಾಗಿರತಕ್ಕಂಥ ಶಕುನಗಳು. ಬಲಗಣ್ಣದ್ರದೇ ಗಂಡಸರಿಗೆ ಒಳ್ಳೆಯದು, ನಂಗೆ ಎಡಗಣ್ಣದ್ರದು ಅಂತ ಅಂದ್ರೆ ಅಪಶಕುನ ಆಗ್ತಾ ಇದೆ. ವಿಪರೀತ ವಿಪರೀತವಾಗಿರತಕ್ಕಂಥ ಶಕುನಗಳು, ವಿಪರೀತಾನಿ ಕೇಶವ, ಇದೆಲ್ಲ ಹೇಳ್ದ ಅವನು. ವಿದ್ಯಾರ್ಥಿ ಪರೀಕ್ಷೆಗೆ ಹೋಗಿದ್ದಾನೆ, ಅವನಿಗೆ ಗೊತ್ತಿದೆ ಸ್ವಾಮಿ ಪರೀಕ್ಷೆ ಇದೆ ಅಂತ, ಸಿದ್ಧತೆಯೆಲ್ಲ ನಡೆಸಿಬಿಟ್ಟಿದ್ದಾನೆ. ಹಿಂದಿನ ದಿವಸ ರಾತ್ರಿ ತಾನೇ ಇನ್ನೊಬ್ಬ ಸ್ನೇಹಿತರು ಹೇಳಿದ್ರೆ, ಯಾಕಯ್ಯ ಹೆದರ್ಕೊಳ್ತೀಯ ಪರೀಕ್ಷೆ ಅಂತಂದ್ರೆ, ಎಲ್ಲ ಓದಿದೀವಲ್ಲ ಬಿಡು. ಪರೀಕ್ಷೆಯ ಕೋಣೆಯ ಹತ್ತಿರಕ್ಕೆ ಹೋಗಿದ್ದಾನೆ. ಬಿಟ್ಟು ಹೋಗೋದಕ್ಕೆ ಅಪ್ಪನೋ ಅಣ್ಣನೋ ಯಾರೋ ಜೊತೆಗೆ ಬಂದಿದ್ದಾರೆ. ಅಪ್ಪನಿಗೆ, ಅಪ್ಪ ನಂಗೆ ಯಾಕೋ ನಾಲಿಗೆ ಒಣಗಿ ಹೋಗ್ತಾ ಇದೆ, ಕೈ ನಡುಗ್ತಾ ಇದೆ, ಲೇಖನಿ ಜಾರ್ ಹೋಗ್ತಾ ಇದೆ, ನಡುಗ್ತಾ ಇದ್ದೀನಿ ನಾನು, ಒಳಕ್ಕೆ ಹೋಗೋಕೆ ಆಗ್ತಾ ಇಲ್ಲ, ಏನು ಮಾಡ್ಬೇಕು ಇವಾಗ? ಒಳ್ಳೆ ಚೆನ್ನಾಯ್ತಲ್ಲ, ಯಾಕೆ ಬಂದೆ ಹಾಗಾದ್ರೆ ಪರೀಕ್ಷೆಗೆ, ಯಾಕೆ ಸಿದ್ಧ ಆದೆ ನೀನು? ಯುದ್ಧ ಬೇಕು ಅಂತಿದ್ದಿದ್ದು ನೀನೇ ತಾನೆ. ನಚ ಶ್ರೇಯೋನುಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ನೋಡಿ, ತರ್ಕಬದ್ಧವಾಗಿ ನಾನಾಗಲೇ ಹೇಳಿದಾಗೆ ಈ ಬದಲಾವಣೆ ಆಗ್ತಕ್ಕದ್ದು ಎಷ್ಟೋ ಸಂದರ್ಭಗಳಲ್ಲಿ ಮೇಲ್ನೋಟಕ್ಕೆ ಸರಿ ಎನ್ನುವಂತೆ ಅನ್ನಿಸಿಬಿಡುತ್ತೆ. ಹತ್ವಾ ಸ್ವಜನಮಾಹವೇ, ಯುದ್ಧ ಭೂಮಿಯಲ್ಲಿ ಸ್ವಜನರನ್ನ ಹತ್ವಾ ಸಾಯಿಸ್ತಕ್ಕಂಥದ್ದು ನ ಶ್ರೇಯ, ಒಳ್ಳೇದಾಗಲ್ಲ, ಶ್ರೇಯಸ್ಸಲ್ಲ ಅದು. ಮೇಲ್ನೋಟಕ್ಕೆ ನಿಜವೇ, ನಮ್ಮಪ್ಪನ ಕೊಲ್ತೀನಿ ನ್ಯಾಯವೇನ್ರಿ ಇದು? ನಮ್ಮ ತಾತನ್ನು ಇರಿಸಾಕ್ತೀನಿ ನ್ಯಾಯವೇನ್ರಿ ಅದು? ನಮ್ಮ ಮೇಷ್ಟ್ರು ಕುತ್ತಿಗೆ ಕತ್ತರಿಸ್ತೀನಿ ನ್ಯಾಯವೇನ್ರಿ ಇದು? ಅಲ್ಲ. ಎಷ್ಟು ಅರ್ಜುನ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ಅಂತ ಅನ್ನಿಸ್ಬಿಡುತ್ತೆ ನಮಗೆ. ನಶ ಶ್ರೇಯೋನು ಪಶ್ಯಾಮಿ ಹತ್ವಾ ಸ್ವಜನಮಾಹವೇ. ಆದ್ದರಿಂದ ನಾನು ತೀರ್ಮಾನಕ್ಕೆ ಬರ್ತಾ ಇದ್ದೇನೆ. ಅಪ್ಪನಿಗೆ ಹೇಳ್ತಾನೆ ಮಗ, ಅಪ್ಪ ನಾನು ಪರೀಕ್ಷೆಗೆ ಹೋಗಲ್ಲಪ್ಪ ನಾನು, ಯಾಕಪ್ಪ ಮೂರು ಗಂಟೆ ಕಷ್ಟಪಡ್ಬೇಕಲ್ಲ ಕೂತ್ಕೊಂಡು, ಬೇಕಾಗೇ ಇಲ್ಲ ನನಗೆ ಪರೀಕ್ಷೆ, ಇಷ್ಟಕ್ಕೂ ಪರೀಕ್ಷೆ ಮಾಡಿ ಏನು ಪ್ರಯೋಜನ? ಏನು ಪರೀಕ್ಷೆಯಲ್ಲಿ ಗೆದ್ದೇನು ಪ್ರಯೋಜನ? ನಿನ್ನ ಹತ್ರ ಸಾಕಷ್ಟು ಆಸ್ತಿ ಇದೆಯಲ್ಲ ಸಾಕು. ನಕಾಂಕ್ಷೇ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ ವಾ. ನಕಾಂಕ್ಷೇ ವಿಜಯಂ ಕೃಷ್ಣ, ನನಗೆ ವಿಜಯವೇ ಬೇಡ ಕಣೆಯ ಯುದ್ಧದಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ ಬದಲಾವಣೆ ಇದು. ನಚ ರಾಜ್ಯಂ ಸುಖ, ಪಾಪ ಹೇಳ್ತಾ ಇದ್ದಾರೆ ಅಪ್ಪ, ಅಯ್ಯೋ ಮಗನೇ ಪರೀಕ್ಷೆಗೆ ಹೋದರೆ ಗೆದ್ದರೆ ಒಳ್ಳೆ ಅಂಕಗಳು ತಗೊಂಡ್ರೆ ನಿನಗೆ ಒಳ್ಳೆ ಕೆಲಸ ಸಿಗುತ್ತೆ, ಚೆನ್ನಾಗಿ ದುಡ್ಡು ಸಿಗುತ್ತೆ, ಜೀವನದಲ್ಲಿ ಸುಖವಾಗಿರಬಹುದು. ನ ಕಾಂಕ್ಷೇ ನ ಚ ರಾಜ್ಯಂ ಸು, ನಂಗೆ ರಾಜ್ಯವೂ ಬೇಡ ಸುಖವೂ ಬೇಡಪ್ಪ ನಂಗೆ, ನೀನು ಒಂದಿಷ್ಟು ಊಟ ಕೊಟ್ಟರೆ ಸಾಕಯ್ಯ ಸಾಕು. ಕಿಮ್ನೋ ರಾಜ್ಯೇನ ಗೋವಿಂದ, ಕೃಷ್ಣನೇ ಕೇಳ್ತಾನೆ ಅರ್ಜುನ, ರಾಜ್ಯ ತಗೊಂಡು ನಾನೇನ್ ಮಾಡ್ಲಿ, ಯಾಕೆ ಮಾಡ್ದೆ ಎಷ್ಟೊತ್ತು ಹಾಗಾರೆ, ಯಾಕೆ ಏನೇನೋ ವಿಜಯಿ ಅಂತ ಹೆಸರನ್ನು ತಗೊಂಡೆ, ಯಾಕೆ ರಾಜಸೂಯಾಗದ ಸಂದರ್ಭದಲ್ಲಿ ಅಷ್ಟೆಲ್ಲ ಗೆದ್ದು ಬಂದೆ?
ಕಿಮ್ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನ. ಅಪ್ಪ, ಜೀವಿಸೋದ್ರಿಂದ ಏನಯ್ಯ ಪ್ರಯೋಜನ? ಯಾಕಯ್ಯ ಒಳ್ಳೆ ಬಟ್ಟೆ ಹಾಕೋಬೇಕು, ಯಾಕಯ್ಯ ಒಳ್ಳೆ ಒಳ್ಳೆ ಒಡವೆ ಧರಿಸ್ಬೇಕು, ಯಾಕಯ್ಯ ಹಣ ಮಾಡಬೇಕು, ಬೇಕಾಗೇ ಇಲ್ಲಪ್ಪ ನಂಗೆ. ಯಾರೋ ಸನ್ಯಾಸಿ ಮಾತಾಡ್ತಾ ಮಾತಾಡ್ತಾ ಇದ್ದ, ಸನ್ಯಾಸಿಗಳು ಮಾತಾಡಲ್ಲ ಹಾಗೆ. ಯೇಷಾಮರ್ಥೇ ಕಾಂಕ್ಷಿತನ್ನೋ ರಾಜ್ಯಂ ಭೋಗಾ ಸುಖಾನಿ ಚ ತೈಮೇ ಸ್ಥಿತ ಯುದ್ಧೇ ಪ್ರಾಣಾಂಸ್ತ್ಯಕ್ತ್ವಾ ಧನಾನಿ ಚ. ಏನಯ್ಯ ಇವರೆಲ್ಲ ನಿಂತ್ಕೊಂಡಿರೋರು? ಪ್ರಾಣಾಂಸ್ತ್ಯಕ್ತ್ವಾ ಧನಾನಿ ಚ. ನೋಡಿ ಹೇಗೆ ನಿಂತ್ಕೊಂಡಿದಾರೆಲ್ಲ, ನಮ್ಮನ್ನು ಸಾಯಿಸೋಕೆ ನಿಂತ್ಕೊಂಡಿದ್ದಾರೆ. ಅರೆ ಬಾಂಧವರು ನಾವು, ಅದು ಗೊತ್ತಾಗಲ್ವ ಅವರೆಲ್ರಿಗೂ? ಇವನು ನಿಂತಿದ್ದಾನೆ ಅದಕ್ಕೋಸ್ಕರನೇ ಈ ಕ್ಷಣದ ತನಕ. ಪ್ರಾಣಾಂಸ್ತ್ಯಕ್ತ್ವಾ ಧನಾನಿ ಚ, ಅರೆ ದುಡ್ಡು ಸಂಪಾದನೆ ಮಾಡಬೇಕು ಅಂತ ಸಾಯೋಕೆ ಸಿದ್ಧ ಆಗ್ಬಿಟ್ಟಿದಾರಲ್ಲಯ್ಯ. ಆಚಾರ್ಯ ಪಿತರಃ ಪೌತ್ರಾಹ ಶ್ಯಾಲಾಹ ಸಂಬಂಧಿನಸ್ತಥಾ ಏತಾನ್ ನಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ. ಅಯ್ಯ ಕೃಷ್ಣ, ಏನು ಮಾಡಿದ್ರು ನಾನು ಸಾಯಿಸಲ್ಲಯ್ಯ ನಾನು. ಏತಾನ್ ನ ಹಂತುಮಿಚ್ಛಾಮಿ. ಅಪ್ಪ ನೀನೇನೇ ಹೇಳು, ನಾನಕ ಪರೀಕ್ಷೆ ಒಳಗೆ ಹೋಗೋದಿಲ್ಲ. ನಾನನಕ ಆ ಮೂರು ಗಂಟೆ ಪರೀಕ್ಷೆಯಲ್ಲಿ ಕೂತ್ಕೊಂಡು ಆ ಪ್ರಶ್ನೆಯ ಪತ್ರಿಕೆಯನ್ನು ರಾಕ್ಷಸನ ಮುಂದೆ ನಾನು ಬೆವರು ಸುರಿಸ್ಕೊಂಡು ನನ್ನ ತಲೆ ಕಷ್ಟಪಟ್ಕೊಂಡು ಒದ್ದಾಡ್ಕೊಂಡು ಆ ಪರೀಕ್ಷೆಯನ್ನು ನಾನು ನೋಡ್ತಾ ಇರ್ತಾನೆ, ಏನಾದರೂ ನಕಲೆತ್ತಾನೋ ಇವನು ಅಂತಂತ ಆ ಕಣ್ಣು ನನ್ನ ಕೈಲಾಗಲ್ಲಪ್ಪ, ನಾನು ಬೆವರು ಬಿಟ್ಟಿದ್ದೀನಪ್ಪ, ಅಪ್ಪ ನನ್ನ ಕೈಲಾಗೋದಿಲ್ಲ. ಘನತೋಪಿ ಮಧುಸೂದನ, ನೀನೇನೇ ಹೇಳು, ನಾನಕ ಅವು ಯಾರನ್ನೂ ಸಾಯಿಸಲ್ಲ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.